ಗಣೇಶನಿಗೆ, ವಿದ್ಯಾ ಗಣಪತಿಗೆ,
ಗಣೇಶ್ ಮಹಾರಾಜ್ ಗೆ, ಗಣೇಶ್ ಮಹಾರಾಜ್ ಗೆ. Vishwa Bharathi ಚಾನೆಲ್ ನೋಡ್ತಾ ಇರೋ ಎಲ್ರಿಗೂ ಗಣೇಶೋತ್ಸವದ ಶುಭಾಶಯಗಳು. ಹೆಣ್ಣೂರು ಗ್ರಾಮ ಅಂತಾರೆ, ಆದರೆ ಇದು ಇರೋದು ಬೆಂಗಳೂರು ಮಹಾನಗರದಲ್ಲಿ. ಎಷ್ಟೇ ನಗರೀಕರಣ ಇದ್ರೂ ಗ್ರಾಮೀಣ ಸೊಗಡಿನ ವಾಸನೆ ಇರೋದು ಇಂತಹ ಹಳ್ಳಿ ಪ್ರದೇಶಗಳಲ್ಲೇ. ಉತ್ತರ, ದಕ್ಷಿಣ, ಪೂರ್ವ, ಪಶ್ಚಿಮ ಎಂಬ ಗಡಿಗಳ ಎಲ್ಲೇ ಇಲ್ಲದೆ ಎಲ್ಲರೂ ಗಣೇಶನಡಿ ಭಕ್ತರೆ. ಕನ್ನಡದವರು, ತೆಲುಗಿನವರು, ತಮಿಳು ಭಾಷಿಕರಲ್ಲದೆ ಹಿಂದಿ ಮಾತನಾಡುವ ಜನರು ಇಲ್ಲಿ ಬಂದು ಒಂದೇ ಕಡೆ ಪೂಜೆ ಮಾಡಿ ಗಣೇಶನಿಗೆ ನಮಿಸ್ತಾ ಇದ್ದಾರೆ. ಸಾಮೂಹಿಕ ಗಣೇಶೋತ್ಸವದ ಮೂಲಕ ಬಾಲಗಂಗಾಧರ ತಿಲಕರು ದೇಶದ ಸ್ವಾತಂತ್ರ್ಯಕ್ಕೆ ಕೊಡುಗೆ ನೀಡಿದ್ದಾರೆ. ಅದರಂತೆ ಗಣೇಶ ವಿಭಿನ್ನತೆಯಲ್ಲಿ ಏಕತೆ ತರುವಲ್ಲಿ ಬೆಂಗಳೂರಿನ ಹೆಣ್ಣೂರಲ್ಲಿ ಜನರಿಗೆ ಸಹಕಾರಿಯಾಗ್ತಾ ಇದ್ದಾನೆ. ಇನ್ನು ಹೆಣ್ಣೂರು ಗ್ರಾಮದ ವಿನಾಯಕ ಗೆಳೆಯರ ಬಳಗ, ಇನ್ನು ಹೆಣ್ಣೂರು ಗ್ರಾಮದ ವಿನಾಯಕ ಗೆಳೆಯರ ಬಳಗದ ಪುಟಾಣಿ ಮಕ್ಕಳು, ಹಿರಿಯರು, ಸೀನಿಯರ್ಸು ತಮಟೆ ಏಟಿಗೆ ಮಸ್ತಾಗಿ ಕುಣಿದು ಕುಪ್ಪಳಿಸಿದ್ದಾರೆ. ಕುಣಿದು ಸುಸ್ತಾಗಿ ದಣಿದರೂ ತಮಟೆ ಸದ್ದು, ಗಣೇಶನ ಭಕ್ತಿ ಭಕ್ತರನ್ನ ಭಾವಪರವಶದಲ್ಲಿ ತೇಲಾಡಿಸಿದೆ. ಈ ಎಲ್ಲ ವಿಚಾರಗಳ ಬಗ್ಗೆ ಹೆಣ್ಣೂರು ಗ್ರಾಮದಲ್ಲಿ ಆದಂತಹ ಗಣೇಶನ ಪೂಜೆ, ಹೆಣ್ಣೂರು ಗಣೇಶೋತ್ಸವದ ಬಗ್ಗೆ ತಮ್ಮ ಖುಷಿ ಹಂಚಿಕೊಂಡಿದ್ದಾರೆ.
ಮತ್ತು ಹೆಣ್ಣೂರು ಗ್ರಾಮದಲ್ಲಿ ಮತ್ತು ಸುತ್ತಮುತ್ತ ವ್ಯಾಪ್ತಿಯಲ್ಲಿ ಬೀದಿ ಬೀದಿನಲ್ಲೂ ಗಲ್ಲಿ ಗಲ್ಲಿನಲ್ಲೂ ಯುವಕರು ಗಣೇಶ ಉತ್ಸವವನ್ನು ಆ ಮೂರ್ತಿಯನ್ನು ಪ್ರತಿಷ್ಠಾಪಿಸಿ ತುಂಬ ವಿಜೃಂಭಣೆಯಿಂದ ಪೂಜೆ ಪುನಸ್ಕಾರಗಳೆಲ್ಲ ಮಾಡ್ತಾ ಪ್ರಸಾದ ವಿನಿಯೋಗನ ಮಾಡ್ತಾ ತುಂಬ ಹರ್ಷದಾಯಕವಾಗಿ ಹುಡುಗರು ಆಚರಣೆ ಮಾಡ್ತಾ ಇದ್ದಾರೆ. ಇದು ನಮ್ಮ ಧರ್ಮದ ಪ್ರತೀಕನೂ ಕೂಡ. ಧರ್ಮ ರಕ್ಷಿತ ರಕ್ಷಿತ, ಧರ್ಮವನ್ನು ನಾವು ರಕ್ಷಿಸಿದ್ರೆ ನಮ್ಮನ್ನು ಧರ್ಮ ರಕ್ಷಿತೆ. ಗಣೇಶನ ಒಂದು ಉತ್ಸವನ ಏನು ಬಾಲಗಂಗಾಧರನಾಥ್ ಅವರು ದೇಶ ಕಟ್ಟುವಂಥ ಕೆಲಸ ಮುಖೇನ ಗಣೇಶನ ಹಬ್ಬ ಉತ್ಸವ ಆಚರಣೆ ಮಾಡಿದ್ರು. ಅದು ಅಂದಿನಿಂದ ಇಂದಿನವರೆಗೂ ಯಶಸ್ವಿಯಾಗಿ ಸಾಂಗೋಪಕವಾಗಿ ನಡ್ಕೊಂಡು ಹೋಗ್ತಾ ಇದೆ. ಇದೇ ರೀತಿ ಮುಂದೆನೂ ನಡ್ಕೊಂಡು ಹೋಗಲಿ, ಎಲ್ಲರಿಗೂ ಒಳ್ಳೇದು ಮಾಡಲಿ, ಸರ್ವ ಮಂಗಳವನ್ನುಂಟು ಮಾಡಲಿ, ಸರ್ವೇ ಜನ ಸುಖಿನೋ ಭವಂತು. ಜೈ ವಿದ್ಯಾಗಣಪತಿ.
ಮೊದಲನೇದಾಗಿ ಎಲ್ಲರಿಗೂ ಗಣೇಶ ಹಬ್ಬದ ಶುಭಾಶಯಗಳು. ತುಂಬ ಖುಷಿ ಆಗ್ತಿದೆ ಸರ್. ಅಂದರೆ ವರ್ಷಕ್ಕೊಂದ್ಸಲ ಬರೋದು ಹಬ್ಬ, ಹುಡುಗರಿಗಂತೂ ಇದು ದೊಡ್ಡ ಹಬ್ಬನೇ ಇದು. ಚಿಕ್ಕ ಮಕ್ಕಳಿಂದ ಸೇರ್ಕೊಂಡು ಎಲ್ಲರೂ ಮಾಡ್ತೀವಲ್ಲ, ತುಂಬ ಖುಷಿ ಆಗ್ತಿದೆ ಸರ್. ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಕೇಳ್ಕೊತೀನಿ.
ನಿನ್ನ ಹೆಸರು?
ನಾವು ತುಂಬ ಹಾರ್ಡ್ ವರ್ಕು ಮಾಡಿದ್ದೀವಿ ಎಲ್ಲರೂ. ನಮ್ಮ ಅಣ್ಣಂದಿರು, ಬ್ರದರ್ಸು, ಫ್ಯಾಮಿಲಿ ಆದರೂ ಆಗಿರಲಿ, ಎಲ್ಲರೂ ಒಗ್ಗಟ್ಟಿಂದ ಮಾಡಿ ಆಚರಣೆ ಮಾಡ್ತಾಯಿದ್ದೀವಿ.
ಮಕ್ಕಳೆಲ್ಲ ಸೇರ್ಕೊಳ್ತಾ ಇದ್ದಾರೆ?
ಎಲ್ಲರೂ ಸೇರ್ಕೊಂತಾರೆ ಸರ್.
ಎಷ್ಟು ವರ್ಷಗಳಿಂದ ಈ ಥರ ಮಾಡ್ತಾ ಇದ್ದೀರಿ?
7 ವರ್ಷದಿಂದ ಸರ್.
7 ವರ್ಷ.
ಹೌದು.
ಖುಷಿ ಆಗ್ತಾ ಇದೆಯಾ?
ಹಾಂ, ಖುಷಿ ಆಗ್ತದೆ ಸರ್ ತುಂಬ.
ನಮ್ಮ ದೇಶದ ಒಂದು ಭಕ್ತಿ ಅಂತ ಹೇಳಿ ಹಿರಿಯರು ಹೇಳ್ತಾರೆ. ಹಾಗಾಗಿ ಜನ ಸಂಘಟನೆ ಮಾಡೋಕ್ಕೋಸ್ಕರ ಇದು ಒಂದು ಹಬ್ಬ ಅಂತೇಳಿ ಎಲ್ಲ ದೇವರು ಕೂತ್ಕೊಂಡು ಎಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡಬೇಕು ಅಂತೇಳಿ ಹಿಂದಿನವರು ಹಿರಿಯರು ಹೇಳಿದ್ದಾರೆ. ಅದೇ ರೀತಿ ಭಗವಂತನು ಅವ್ರಿಗೆ ಎಲ್ಲರಿಗೂ ಒಳ್ಳೆ ಬುದ್ಧಿ ಕೊಟ್ಟು ಒಳ್ಳೊಳ್ಳೆ ಉದ್ಯೋಗ ಸಿಗಲಿ ಅಂತೇಳಿ ನನ್ನ ಅನಿಸಿಕೆ. ಎಲ್ಲರೂ ಚೆನ್ನಾಗಿ ಆಗಬೇಕು, ಒಳ್ಳೆ ಉದ್ಯೋಗಗಳು ಸಿಗಬೇಕು, ಅವ್ರಿಗೆ ಒಳ್ಳೆ ವಿದ್ಯಾಭ್ಯಾಸ ಸಿಗಬೇಕು ಅಂತೇಳಿ ನನ್ನ ಅನಿಸಿಕೆ.
ಹೆಣ್ಣೂರು ಗ್ರಾಮ, ಹೆಣ್ಣೂರು ಗುಂಡ್ತೋಪು ಎಲ್ಲ ಸುಮಾರು ಪೂರ್ವಿಕರ ಕಾಲದಿಂದನೂ ಇದು ಗಣೇಶನ ಹಬ್ಬ ಅಂತ ಮಾಡ್ಕೊಂಡು ಬಂದಿದ್ದಾರೆ. ತಾತ ಮುತ್ಕಾತೆಲ್ಲ ಅದು ಹಿರಿ ಇದರಿಂದ ಬಂದು ಇತಿಹಾಸದಿಂದ ಬಂದೈತೆ. ಈಗ ಯುವಕರೆಲ್ಲ ಸೇರಿ ಎಲ್ಲ ಒಗ್ಗಟ್ಟಾಗಿ ಎಲ್ಲ ಜಾತಿ ಗೀತಿ ಅವೆಲ್ಲ ಯಾವ ಮತ ಯಾವ ಇದು ಇಲ್ಲ, ಎಲ್ಲರೂ ಸೇರಿ ಒಗ್ಗಟ್ಟಾಗಿ ಗಣೇಶನ ಉತ್ಸವ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಮುಂದೆನೂ ಅದೇ ಥರ ನಡ್ಸ್ಕೊಂಡು ಹೋಗಲಿ ಅಂತ ನಮ್ಮ ಹಿರಿಯರು ಯಾರ್ಯಾರು ಇದ್ದಾರೆ ಎಲ್ಲರೂ ನಮ್ಮ ಆಶೀರ್ವಾದ.
ಶ್ರೀ ವಿನಾಯಕ ಗೆಳೆಯರ ಬಳಗ, ನಮ್ಮ ಗೋಲ್ಡ್ ಕಾರ್ತಿಕ್ ಅಂತಲೇ ಹೆಸರುವಾಸಿ ಇರತಕ್ಕಂಥ ನಮ್ಮ ಕಾರ್ತಿಕ್ ಅವರ ನೇತೃತ್ವದಲ್ಲಿ ಒಂದಷ್ಟು ಜನ ಸಮಾನ ಮನಸ್ಕರನ್ನ, ಒಂದು ಸಮಾನ ಸ್ನೇಹಿತರನ್ನ ಸೇರಿಸ್ಕೊಂಡು ಗಣೇಶನ ಕೂರಿಸ್ಕೊಳ್ಳೋದು, ಕೂರಿಸಿ ಇಲ್ಲೊಂದು ಹಬ್ಬದ ಆಚರಣೆ ಮಾಡೋದು ಇವರ ವಾಡಿಕೆ ಎಲ್ಲರದು.
ಕ್ಯಾಮ್ರಾ ನೋಡ್ಬೇಕು ನೀವು.
ಇದು ನಮ್ಮ ಪೂರ್ವಿಕರು ಮಾಡ್ಕೊಂಡು ಬಂದಿರುವಂಥ ಕೆಲಸ. ಇವತ್ತು ಈಗಿನ ಜನ್ರೇಷನ್ಗೆ ನಮ್ಮ ಕಾರ್ತಿಕ್ ಅವರು ಅದನ್ನ ನಡ್ಸ್ಕೊಂಡು ಬರ್ತಾರೆ ಈ ಗುಂತೋಪು ಗ್ರಾಮದಲ್ಲಿ, ಹೆಣ್ಣೂರಲ್ಲಿ. ಸೊ ಇದನ್ನು ಮಾಡಬೇಕು ಅಂತಂದರೆ, ಗಣೇಶನ ಉತ್ಸವ ಮಾಡಬೇಕು ಅಂತಂದರೆ ಒಂದು ಹಿಂದೂ ಧರ್ಮಕ್ಕೆ ಮಾತ್ರ ಸೀಮಿತ ಆಗೋದಿಲ್ಲ. ಗಣೇಶ ಗಣೇಶ ಅಂತಂದರೆ ಈ ಹಬ್ಬ, ಈ ವಾತಾವರಣ ಅಂತಂದರೆ ಎಲ್ಲ ಭಾರತೀಯರು ಎಲ್ಲರೂ ಸೇರಿಸ್ಕೊಂಡು ಆಚರಣೆ ಮಾಡೋದು ಯಾರು ಹಬ್ಬ ಇದ್ದರೆ ಅದು ಗಣೇಶನ ಹಬ್ಬ. ಸೊ ಹಾಗಾಗಿ ಇಲ್ಲಿ ಎಲ್ಲರೂ ಬಂದು ಸೇರಿದ್ದಾರೆ. ಈಗಾಗಲೇ ನೋಡಿರ್ಬೋದು, ನಮ್ಮ ಅಕ್ರಮ್ ಅವ್ರು ಬಂದಿದ್ದರು, ಮುಸ್ಲಿಂ ಅವ್ರು ಬರ್ತಾರೆ, ಕ್ರಿಶ್ಚಿಯನ್ಸ್ ಅವ್ರು ಬರ್ತಾರೆ, ಎಲ್ಲರೂ ಬಂದು ಇವ್ರು ಗಣೇಶನ ನಮಸ್ಕಾರ ಮಾಡ್ಕೊಂಡು ಗಣೇಶನ ಆಶೀರ್ವಾದ ಪಡ್ಕೊಂಡು ಎಲ್ಲರೂ ಬಹಳ ಪ್ರೀತಿಯಿಂದ ಇರ್ತಾರೆ. ಇದಕ್ಕೆ ಮೂಲ ಕಾರಣಕರ್ತರು ನಮ್ಮ ಕಾರ್ತಿಕ್ ಅವರು ಮತ್ತು ಅವರ ಸ್ನೇಹಿತರು ಎಲ್ಲರೂ ಸೇರಿಕೊಂಡು ಒಂದೊಂದು ಸ್ವಲ್ಪ ಅವರಲ್ಲಿರೋ ಹಣನ ಸ್ವಲ್ಪ ಶೇಖರಣೆ ಮಾಡಿಕೊಂಡು, ಒಂದು ಸ್ವಲ್ಪ ದುಡ್ಡು ಹಿರಿಯರ ಹತ್ರ ಸ್ವಲ್ಪ ಕಲೆಕ್ಟ್ ಮಾಡಿಕೊಂಡು ಒಂದು ಗಣೇಶನ ಉತ್ಸವನ ಬಹಳ ದೊಡ್ಡ ಮಟ್ಟದಲ್ಲಿ ಇಲ್ಲಿ ಮಾಡ್ತಾರೆ. ನನಗಂತೂ ನೋಡಿ ಬಹಳ ಖುಷಿ ಆಯಿತು. ಗಣೇಶನಿಗೆ, ವಿದ್ಯಾ ಗಣಪತಿಗೆ,
ಗಣೇಶ್ ಮಹಾರಾಜ್ ಕಿ, ಗಣೇಶ್ ಮಹಾರಾಜ್ ಕಿ.